ನಮಸ್ಕಾರ, Namma Gurukula ಯೂಟ್ಯೂಬ್ ಚಾನಲ್ನ ಲೇಟೆಸ್ಟ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ಕಳೆದ ಒಂದು ಹದಿನೈದು ದಿನಗಳಿಂದ ಒಂದೊಂದು ವಾರ ಎರಡು ಬ್ರೇಕ್ಗಳನ್ನ ತಗೊಂಡಿದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಕಾರಣಾಂತರಗಳಿಂದ ನಾನು ಈ ಒಂದು ಬ್ರೇಕ್ನ ತಗೊಂಡಿದ್ದೆ. ಸೊ ಇವಾಗ ನಾನು ಮತ್ತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿಕ್ಷಣ ಹಾಗೆ ಯು ಉದ್ಯೋಗ ಮಾಹಿತಿಗೆ ಸಂಬಂಧಿಸಿದಂಥ ಯಾವುದೇ ಅಪ್ಡೇಟ್ಸ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸೊ ಇನ್ಮೇಲೆ ನಾನು ಇನ್ ಕೇಸ್ ಒಂದು ಎರಡು ಮೂರು ದಿನ ಹೀಗೆ ಗ್ಯಾಪ್ ಆದಾಗ ನಾನು ಆ ಒಂದು ಕಳೆದ ಮೂರು ನಾಲ್ಕು ದಿನಗಳು ಏನಿರುತ್ತೆ ಆ ಎಲ್ಲ ಸುದ್ದಿಗಳನ್ನು ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ನಾನು ಕ್ಲಬ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡುವ ಒಂದು ಪ್ರಯತ್ನವನ್ನು ಸಹ ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹಾಗೆಯೇ ನಾನು ಕಳೆದ ಒಂದು ವಾರದಲ್ಲಿ ಏನು ಪ್ರಮುಖ ಘಟನೆಗಳು, ಪ್ರಮುಖ ಸುದ್ದಿಗಳು ಏನಿದ್ದದು ಏನಿದೆಯೋ ಶಿಕ್ಷಣಕ್ಕೆ ಸಂಬಂಧಿಸಿದ ಆ ಒಂದು ವಿಷಯಗಳನ್ನ ನಾನು ಪ್ರಮುಖವಾದವುಗಳು ತಿಳಿದು ತಿಳಿದುಕೊಳ್ಳೇಬೇಕು ಅಂತಹ ವಿಷಯಗಳನ್ನ ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲೇಟೆಸ್ಟ್ ಆಗಿ ಮೊನ್ನೆ ತಾನೇ ಶಿಕ್ಷಕರ ದಿನಾಚರಣೆ ನಡೀತು. ಈ ಒಂದು ಶಿಕ್ಷಕರ ದಿನಾಚರಣೆಯಲ್ಲಿ ಶಾಲಾ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಒಂದು ಲೇಟೆಸ್ಟ್ ಮಾಹಿತಿನ ಏನಪ್ಪಾ ಅಂತ ಹೇಳಿದ್ರೆ, ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇಷ್ಟು ದಿನ ಒಂದರಿಂದ ಹತ್ತನೇ ತರಗತಿವರೆಗೆ ಒಂದು ಕರ್ನಾಟಕ ಶಾಲಾ ಶಾಲಾ ಶಿಕ್ಷಣ ಇಲಾಖೆ ಉಚಿತ ಪಠ್ಯಪುಸ್ತಕಗಳನ್ನ ನೀಡ್ತಿತ್ತು. ಹಾಗೇನೆ ಉಚಿತವಾಗಿ ಯೂನಿಫಾರ್ಮ್ನು ಸಹ ನೀಡ್ತಿದೆ ಬಿಡಿ, ಹಾಗೇನೆ ಉಚಿತವಾಗಿ ಬಿಸಿ ಊಟವನ್ನು ಸಹ ನೀಡ್ತಿದೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳು ಒಂದು ಶಿಕ್ಷಣದಿಂದ ಹಿಂದುಳಿಬಾರ್ದು, ಒಂದು ಶಿಕ್ಷಣವನ್ನು ಪಡ್ಕೊಳ್ಳೋದ್ರಿಂದ ಯಾವುದೇ ವಿದ್ಯಾರ್ಥಿಯು ಯಾವುದೇ ಮಗುವು ಹಿಂದುಳಿಬಾರ್ದು ಅಂತೇಳಿ ಸೈಕಲ್ ಕೊಡೋದಾಗಿರ್ಬೋದು, ಒಂದು ಯಡಿಯೂರಪ್ಪನವರು ಇದ್ದಂತಹ ಕಾಲದಲ್ಲಿ ಸೈಕಲ್ನ ವಿತರಣೆ ಮಾಡಿದ್ದಾಗಿರ್ಬೋದು, ಹಾಗೆಯೇ ಬಿಸಿಯೂಟ ಕಾರ್ಯಕ್ರಮ ಮಾಡಿದ್ದಾಗಿರ್ಬೋದು. ಸೊ ಈ ಎಲ್ಲ ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳು ಸಹ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣದಿಂದ ದೂರದ ಊರಿನಿಂದ ಬರುವಂತಹ ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗಲಿಕ್ಕೆ ಸೈಕಲ್ ವ್ಯವಸ್ಥೆ ಆಗಿರ್ಬೋದು, ಮಧ್ಯಾಹ್ನದೊತ್ತು ಊಟಕ್ಕೆ ಸಮಸ್ಯೆ ಆಗಬಾರ್ದು ಅಂತೇಳಿ ಬಿಸಿ ಊಟ ಬಿಸಿ ಊಟ ಆಗಿರ್ಬೋದು. ಸೊ ಎಲ್ಲ ಕಾರ್ಯಕ್ರಮಗಳನ್ನು ತಂದಿರೋದು. ಅದೇ ನಿಟ್ಟಿನಲ್ಲಿ ಇವಾಗ ಪಿ ಯು ಸಿಗೆ ಪಿ ಯು ಸಿ ಮಕ್ಕಳಿಗೆ ಹನ್ನೊಂದನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ಏನಿದೆಯೋ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಪಠ್ಯಕ್ರಮದ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇವಾಗ ಮುಂದಿನ ಶೈಕ್ಷಣಿಕ ವರ್ಷದಿಂದ ಉಚಿತವಾಗಿ ಪಠ್ಯಪುಸ್ತಕವನ್ನು ಸಹ ನೀಡೋದಕ್ಕೆ ಶಾಲಾ ಶಿಕ್ಷಣ ಇಲಾಖೆ ಮುಂದಾಗಿದೆ. ಈ ವಿಷಯವನ್ನ ಖುದ್ದು ಸಚಿವರಾದಂತಹ ಎಸ್ ಮಧು ಬಂಗಾರಪ್ಪನವರು ನೀಡಿದ್ದಾರೆ. ಯಾಕೆ ಈ ಒಂದು ವಿಷಯನ ಹೇಳಿರೋದು ಅಂತ ಹೇಳಿದ್ರೆ, ಮಧು ಬಂಗಾರಪ್ಪನವರು ರಾಜ್ಯ ಸರ್ಕಾರ ಪಿ ಯು ಸಿಗೆ ಪಿ ಯು ಸಿಯನ್ನ ನಡೆಸುವಂತಹ ಸರ್ಕಾರಿ ಕಾಲೇಜುಗಳು, ಪದವಿ ಪೂರ್ವ ಕಾಲೇಜುಗಳನ್ನು ಹೊರತುಪಡಿಸಿ ಖಾಸಗಿ ಅನುದಾನಿತ ಹಾಗೆ ಖಾಸಗಿ ಕಾಲೇಜುಗಳಿಗೆ ಪಿ ಯು ಸಿನ ನಡೆಸಲಿಕ್ಕೆ, ಅಂದ್ರೆ ಪಿ ಯು ಸಿಗೆ ಅಡ್ಮಿಷನ್ ಪಡ್ಕೊ ಅಡ್ಮಿಷನ್ ತಗೊಂಡು ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಿಕ್ಕೆ ಇಂತಹ ಕಾಲೇಜುಗಳಿಗೆ ಆ ಸಿಕ್ಕಾಪಟ್ಟೆ ಒಂದು ಅನುಮತಿನ ನೀಡ್ಬಿಟ್ಟಿದೆ. ಅಂದ್ರೆ ಪದವಿ ಪೂರ್ವ ಕಾಲೇಜುಗಳು ತೆರೀಲಿಕ್ಕೆ ಸಾಕಷ್ಟು ಅನುಮತಿನ ನೀಡ್ಬಿಟ್ಟಿದೆ. ಆ ಎಲ್ಲಾ ಕಾಲೇಜುಗಳು ಸಹ ತಲೆ ಎತ್ತಿ ನಿಂತಿವೆ. ಆದ್ರೆ ಇವಾಗ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿದೆ. ಎಷ್ಟು? ಸುಮಾರು ಒಂದು ಲಕ್ಷ ವಿದ್ಯಾರ್ಥಿಗಳ ಕೊರತೆ ಪಿ ಯು ಸಿ ಕಾಲೇಜು ರಾಜ್ಯದಾದ್ಯಂತ ಇರುವ ಖಾಸಗಿ ಹಾಗೆ ಅನುದಾನಿತ ಪಿ ಯು ಸಿ ನಡೆಸುವಂತಹ ಕಾಲೇಜುಗಳಿಗೆ ಒಂದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಕೊರತೆ ಇದೆ. ಸೊ ಈ ಒಂದು ಈ ರೀತಿ ಇದೆ. ಸೊ ಇವಾಗ ಪಿ ಯು ಸಿಗೆ ಸೇರುತ್ತಿರುವಂತಹ ವಿದ್ಯಾರ್ಥಿಗಳ ಕೊರತೆ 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 ಹೆಚ್ಚಾಗಿದೆ. ಸೊ ಈ ಹಿನ್ನೆಲೆಯಲ್ಲೋ ಅಥವಾ ಯಾವ ಕಾರಣದಿಂದಲೋ ಗೊತ್ತಿಲ್ಲ, ಇವಾಗ ಪಿ ಯು ಸಿಗೂ ಸಹ ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿ ಓದುವಂತಹ ವಿದ್ಯಾರ್ಥಿಗಳಿಗೂ ಸಹ ಉಚಿತವಾಗಿ ಪಠ್ಯಪುಸ್ತಕವನ್ನು ನೀಡೋದಕ್ಕೆ ಶಾಲಾ ಶಿಕ್ಷಣ ಇಲಾಖೆ ಮುಂದಾಗಿರೋದು, ಅದು ಮುಂದಿನ ವರ್ಷದಿಂದ ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇದೊಂದು ಪಿ ಯು ಸಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅದರಲ್ಲಂತೂ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಪಠ್ಯಪುಸ್ತಕ ತಗೋಬೇಕು ಅಂತ ಹೇಳಿದಾಗ ಯಾವ್ದು ತಗೊಳ್ಳೋದು, ಯಾವ ಥರ ತಗೊಳ್ಳೋದು ಅನ್ನೋ ಕನ್ಫ್ಯೂಷನ್. ಈ ಲ್ಯಾಂಗ್ವೇಜ್ ಕನ್ನಡ ಭಾಷೆ ಮತ್ತೆ ಇಂಗ್ಲಿಷ್ ಭಾಷೆ ಪಠ್ಯ ಭಾಷಾ ಪಠ್ಯ ಪುಸ್ತಕಗಳು ಉಚಿತ ಅಂದ್ರೆ ಸುಲಭವಾಗಿ ಲಭ್ಯವಾಗ್ತವೆ. ಆದ್ರೆ ಈ ಇತಿಹಾಸ, ಭೂಗೋಳ ವಿಜ್ಞಾನ ಈ ಒಂದು ಪಠ್ಯ ಪುಸ್ತಕಗಳನ್ನ ಇತರೆ ಏನ್ ಸಬ್ಜೆಕ್ಟ್ ಇರುತ್ತೆ ಆ ಒಂದು ವಿಷಯಗಳ ಪಠ್ಯ ಪುಸ್ತಕವನ್ನ ಖರೀದಿ ಮಾಡ್ಬೇಕಾದ್ರೆ ಯಾವ ಥರ ತಗೊಳ್ಳೋದು, ಎಲ್ಲಿ ತಗೊಳ್ಳೋದು ಅನ್ನೋ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಆದ್ರಿಂದ ಇವಾಗ ಒಂದು ಶಾಲಾ ಶಿಕ್ಷಣ ಇಲಾಖೆನೇ ಪಠ್ಯ ಉಚಿತವಾಗಿ ಪಠ್ಯ ಪುಸ್ತಕವನ್ನು ಸಹ ನೀಡಲಾಗುತ್ತೆ. ಅದರಲ್ಲೂ ಸಹ ಪಿ ಯು ಸಿ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ಪ್ರವೇಶಾತಿಯನ್ನ ಹೆಚ್ಚಳ ಮಾಡಲಿಕ್ಕೆ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ, ನಿರ್ಧಾರವನ್ನ ಕೈಗೊಳ್ತಿದ್ದೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಉಚಿತ ಶಿಕ್ಷಣವನ್ನ ನೀಡಲಿಕ್ಕೆ ಪ್ರಾಥಮಿಕ ಹಂತದಿಂದ ಒಂದನೇ ತರಗತಿಯಿಂದ ಹತ್ತನೇ ತರಗತಿಗೆ ಉಚಿತವಾಗಿ ಶಿಕ್ಷಣವನ್ನ ಎಲ್ಲಾ ರೀತಿಯಲ್ಲೂ ಸಹ ನೀಡ್ತಾ ಇದ್ದೀರಿ. ಅಲ್ಲಿ ಏಕೆ ಖಾಸ ಒಂದು ಸರ್ಕಾರಿ ಶಾಲೆಗಳು ಮುಚ್ಚಿವೆ, ಎಲ್ಲವನ್ನೂ ಸಹ ಉಚಿತವಾಗಿ ನೀಡ್ತಿದ್ದೀರಲ್ಲ ನೀವು, ಅದಕ್ಕೆ ಕಾರಣ ಏನು ಅನ್ನೋದನ್ನ ನೀವು ನಿಮ್ಮಷ್ಟಕ್ಕೆ ನೀವೇ ಒಂದು ಕೊಠಡಿನಲ್ಲಿ ಮೀಟಿಂಗ್ ಮಾಡೋ ಮೂಲಕ ನೀವು ನಿರ್ಧಾರವನ್ನು ತೆಗೆದುಕೊಂಡ್ರೆ ಆಗಲ್ಲ. ಶಿಕ್ಷಣ ಸಚಿವರೇ, ಪ್ರತಿಯೊಬ್ಬ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಏನು ಪದವಿ, ಮಾಸ್ಟರ್ ಡಿಗ್ರಿ ಮುಗಿಸಿ ಓದಿ ಎಂದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿದರೋ ಅವರನ್ನ ನೀವು ಕೇಳಿ, ಬೇಕಾದ್ರೆ ಸಮೀಕ್ಷೆ ಮಾಡಿ. ಇವಾಗ ನೀವು ಓಟ್ ಹಾಕ್ಬೇಕಾದ್ರೆ ಎಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಬಹುಮತ ಬರುತ್ತೆ, ಬಿಜೆಪಿಗೆ ಎಲ್ಲಿ ಬ ಹೆಚ್ಚು ಬಹುಮತ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸಮೀಕ್ಷೆ ನಡೆಸ್ತಿರಲ್ಲ, ಆ ರೀತಿ ಒಂದು ಶಾಲಾ ಶಿ ಒಂದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಡ್ಮಿಷನ್ ಮಾಡಿಸ್ತಿಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಅನ್ನೋದಕ್ಕೆ ನಿಗದಿತ ಕಾರಣಗಳೇನು ಅನ್ನೋದನ್ನು ತಿಳ್ ಇಷ್ಟೊತ್ತಿಗೆ ಮಾಡಿ ಇದೆಲ್ಲ ಸಮೀಕ್ಷೆಯನ್ನ ಹೊರಬಿದ್ದು ಈ ಸಮೀಕ್ಷೆಗೆ ಈ ಸಮೀಕ್ಷೆಯಿಂದ ಬಂದ ಉತ್ತರಕ್ಕೆ ತಕ್ಕಂತೆ ನೀವು ಇಷ್ಟೊತ್ತು ಆಲ್ರೆಡಿ ಎಲ್ಲಾ ಕ್ರಮಗಳನ್ನ ಬೇಕಾದ ಉಪ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸ್ಲಿಕ್ಕೆ, ಅಲ್ಲಿ ಅಡ್ಮಿಷನ್ ಹೆಚ್ಚಳ ಮಾಡ್ಲಿಕ್ಕೆ ನೀವು ಇಷ್ಟೊತ್ತು ಆಲ್ರೆಡಿ ನೀವು ಸೂಕ್ತ ಕ್ರಮವನ್ನ ಕೈಗೊಳ್ಬೋದಾಗಿತ್ತು. ಆದ್ರೆ ಈ ಒಂದು ಕಾರ್ಯವನ್ನ ಯಾಕೆ ಮಾಡಿಲ್ಲ? ಇವಾಗ ಪಿ ಯು ಸಿಗೆ, ಪ್ರಥಮ ಪಿ ಯು ಸಿಗೆ, ದ್ವಿತೀಯ ಪಿ ಯು ಸಿಗೆ ಉಚಿತವಾಗಿ ಪಠ್ಯ ಪಠ್ಯಪುಸ್ತಕಗಳನ್ನ ನೀಡ್ಬಿಟ್ರೆ ಓಡೋಡ್ ಬಂದ್ಬಿಡ್ತಾರ ನಿಮ್ಮ ಶಾಲೆಗಳಿಗೆ, ಕಾಲೇಜುಗಳಿಗೆ ಪಿ ಯು ಸಿಗೆ ಅಡ್ಮಿಷನ್ ಆಗ್ಲಿಕ್ಕೆ? ಖಂಡಿತ ನಾವು ನಾನಂತೂ ಇದನ್ನ ಆ, ನನ್ನ ಅಭಿಪ್ರಾಯ ಇದು, ಬೇರೆಯವ್ರಿಗೆ ಯಾವ ಅಭಿಪ್ರಾಯ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಆದ್ರೆ ನನ್ನ ಅಭಿಪ್ರಾಯ ಇದು. ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ನೀವು ಖಂಡಿತವಾಗಿ ನೀವು ಪಿ ಯು ಸಿಗೆ ವಿದ್ಯಾರ್ಥಿಗಳ ಸಂಖ್ಯೆನ ಹೆಚ್ಚಳ ಮಾಡ್ಲಿಕ್ಕೆ ಈ ರೀತಿ ನಿರ್ಧಾರ ತಗೊಳ್ಳೋದಾದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೂ ಸಹ ವಿದ್ಯಾರ್ಥಿಗಳ ಸಂಖ್ಯೆ ಅಡ್ಮಿಷನ್ನ ಹೆಚ್ಚಳ ಮಾಡ್ಲಿಕ್ಕೆ, ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಉಳಿಸ್ಲಿಕ್ಕೆ ನೀವು ಈ ಒಂದು ಕ್ರಮವನ್ನ ಕೈಗೊಳ್ಳಲೇಬೇಕಿತ್ತು. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಮಾಡಿ. ನಾನು ಹೇಳಿದ್ರು ನಾನು ಹೇಳೋದು ಸರಿ ಇದ್ರೆ ನೀವು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಂಚ್ಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತಿರುತ್ತೆ, ಸರ್ಕಾರಗಳು ನಾಳೆ ಬೀಳುತ್ತೆ. ಆದ್ರೆ ಏನು ರಾಜ್ಯ ಸರ್ಕಾರ ನಡೆಸ್ತಾರೋ ಅವರು ಸರ್ಕಾರಿ ಶಾಲಾ ಕಾಲೇಜುಗಳು ಮುಚ್ಚುತ್ತಿರೋದೇನಕ್ಕೆ, ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕ್ಷೀಣಿಸುತ್ತಿರುವುದು ಯಾಕೆ ಅನ್ನೋದನ್ನ ಸಮೀಕ್ಷೆ ಮಾಡಿ ಅದಕ್ಕೆ ಬೇಕಾದ ಕ್ರಮಗಳನ್ನ ರಾಜ್ಯ ಸರ್ಕಾರಗಳು ಕೈಗೊಂಡ್ರೆ ಖಂಡಿತವಾಗಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅಥವಾ ಕಡಿಮೆ ಶುಲ್ಕದಲ್ಲಿ ಅವ್ರು ಬೇಕಾದ ಒಂದು ಶಿಕ್ಷಣವನ್ನ ಪಡ್ಕೊಳ್ಬೋದು. ಈ ಗ್ರಾಮೀಣ ಪ್ರದೇಶದಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಏನು ಟೆಂತ್ವರೆಗೂ ಸಹ ಎಲ್ಲರೂ ಸಹ ಊರೂರಿಗೆ ಬಸ್ ಬರ್ತವೆ, ಅಲ್ಲಿಂದ ಮಕ್ಕಳುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಡ್ಮಿಷನ್ ಆಗ್ತಿಲ್ಲ ಹಾಗಾದ್ರೆ? ಅದಕ್ಕೆ ಸಮೀಕ್ಷೆ ನಡೆಸಬೇಕು. ಸಮೀಕ್ಷೆ ನಡೆಸಿ ಅದಕ್ಕೆ ಬೇಕಾದ ಒಂದು ಉಪಕ್ರಮಗಳನ್ನ, ಕಾರ್ಯಕ್ರಮಗಳನ್ನ ಕೈಗೊಂಡು ಮಾಡ್ಬೋದಲ್ಲ. ಮಾಡ್ತಾ ಇದೀವಿ ಮಾಡ್ತಾ ಇದ್ವಿ ಖಂಡಿತ ಇಲ್ಲ. ಆ ರೀತಿ ಮಾಡೋದಾಗಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಮಕ್ಕಳ ಸಂಖ್ಯೆ, ಪ್ರವೇಶಾತಿ ಸಂಖ್ಯೆ ಕಡಿಮೆ ಆಗ್ತಾನೆ ಇರಲಿಲ್ಲ. ಅದೆಲ್ಲ ಹೇಳಲಿಕ್ಕೆ ಮಾತ್ರ ತರ್ತೀರಿ. ಎಲ್ಲಿ ಏನು ನಾಲ್ಕೈದು ಗ್ರಾಮಗಳ ವಿದ್ಯಾರ್ಥಿಗಳನ್ನ, ಪ್ರೌಢಶಾಲಾ ವಿದ್ಯಾರ್ಥಿಗಳನ್ನ ಕೆ ಪಿ ಎಸ್ ಶಾಲೆಗಳಿಗೆ, ಅಂದ್ರೆ ತಾಲೂಕು ಮಟ್ಟದಲ್ಲಿ ಒಂದು ಉನ್ನತ ದರ್ಜೆಯನ್ನ ತೆ ಅಲ್ಲಿಂದೆಲ್ಲ ಸೇರಿಸಿ ಒಂದು ತಾಲೂಕು, ಒಂದು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಶಾಲೆಗಳನ್ನ ಉನ್ನತ ದರ್ಜೆಗೆ ಏರಿಸ್ತೀವಿ, ಅಲ್ಲಿ ಸೇರಿಸ್ಬೋದು ಮಕ್ಕಳನ್ನ, ಅಲ್ಲಿ ಓದಿಸ್ಬೋದು ಅಂತ ಹೇಳ್ತಾ ಇದ್ರಿ. ನೋಡಿ, ಇವಾಗೆಲ್ಲ ಅಲ್ಲೆಲ್ಲ ಕಡಿಮೆ ಆಗ್ತಿರೋದ್ರಿಂದ ಅಲ್ಲಿ ಶಾಲಾ ಮಕ್ಕಳನ್ನ, ಅಲ್ಲಿ ಸೇರುವಂತಹ ಶಾಲಾ ಮಕ್ಕಳೆಲ್ಲ ನೆಕ್ಸ್ಟ್ ಅಲ್ಲಿಗೆ ಬರ್ಬೇಕು, ಆ ರೀತಿ ಮಾಡ್ತಾ ಇದ್ದೀರಿ ಇವಾಗ. ಅದ್ರ ಬದಲು ಎಲ್ಲೆಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ನಾನು ಸ್ವಂತ ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ಇದ್ದಂತಹ ಅಥವಾ ನನಗಿಂತ ಒಂದು ಮೂರು ವರ್ಷ ಮುಂಚಿತವಾಗಿ ಏನು ಎಸ್ ಎಸ್ ಎಲ್ ಸಿ ಒಂದು ಏಯ್ತಿಂದ ಟೆಂತ್ವರೆಗೆ ಓದುತ್ತಿದ್ದಂತಹ ಶಾಲೆಯಲ್ಲಿ, ನಮ್ಮ ಶಾಲೆಯಲ್ಲೇ ನಮ್ಮ ನಾನು ಓದಿದ್ದು ಸರ್ಕಾರಿ ಪ್ರೌಢಶಾಲೆ ಬಲ್ಲೇನಹಳ್ಳಿ, ಕೇರ್ಪೇಟೆ ತಾಲೂಕು, ಬೂಕನಕೆರೆ ಹೋಬಳಿ, ಏನು ಯಡಿಯೂರಪ್ಪನೂರು ಅಂತ ಕರೀತಾರೋ ಬೂಕನಕೆರೆ ಹೋಬಳಿ, ಅಲ್ಲಿ ಆ ಒಂದು ಶಾಲೆಯಲ್ಲಿ ನಾನು ಕಂಡಂಗೆನೆ ಮೂರು ಏಯ್ತು ನೈನ್ತು ಟೆಂತಿಂದ ಆ ಒಂದು ಪ್ರೌಢಶಾಲೆಯಲ್ಲಿ ನಾವು ಸೆವೆಂತಲ್ಲಿದ್ದಾಗ ಅಥವಾ ಸಿಕ್ಸ್ತಲ್ಲಿದ್ದಾಗ ನಾನ್ನೂರೈವತ್ತರಿಂದ ಐನೂರ ಇಪ್ಪತ್ತೈದು, ಐನೂರ ಎಪ್ಪತ್ತೈದರವರೆಗೂ ಸಹ ವಿದ್ಯಾರ್ಥಿಗಳು ಇದ್ದರು. ಸುಮಾರು ಈಗ ಹತ್ತು ವರ್ಷ ಅಂತ ಹೇಳಿದರೆ, ಹತ್ತು ವರ್ಷ ಹಿಂದೆ ಅಂತ ತಗೊಂಡ್ರು ಸಹ ಎರಡು ಸಾವಿರದ ಒಂಬತ್ತು ಹತ್ತನೇ ಇಸ್ವಿಯಲ್ಲಿ ಈ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಇದ್ದದ್ದು. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೊಂದು ಹನ್ನೆರಡರವರೆಗೂ ಸಹ ಈ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಇದ್ದದ್ದು. ಆದರೆ ಈಗ ಎಷ್ಟಿದ್ದಾರೆ ಗೊತ್ತಾ? ಏಯ್ತು ನೈನ್ತು ಟೆಂತಿಂದ ಒಟ್ಟು ಶಾಲಾ ವಿದ್ಯಾರ್ಥಿಗಳ ಸಂಖ್ಯೆ ಎಪ್ಪತ್ತೈದು ಇರೋದು. ಅಂದರೆ ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು ಈ ಮೂರೂ ಇದರಿಂದನೂ ಸಹ ಎಪ್ಪತ್ತೈದು ಅರವತ್ತಕ್ಕೆ ಬಂದು ಇಳಿದಿದೆ. ಸೊ ಒಂದೊಂದು ಸಬ್ಜೆಕ್ಟ್ಗೆ ಇಬ್ಬಿಬ್ರು ಶಿಕ್ಷಕರು ಪಾಠ ಮಾಡ್ತಿದ್ರು, ಅದರಲ್ಲಿ ಡಿವೈಡ್ ಮಾಡಿಕೊಂಡು. ಸೊ ಹೀಗಿದೆ. ಸೊ ಇಲ್ಲಿಗೆ ಈ ಒಂದು ವಿಷಯನ ಮುಗಿಸ್ತಾ ಇದ್ದೀನಿ. ಶಾಲಾ ಶಿಕ್ಷಣ ಸಚಿವರ ಮಧು ಬಂಗಾರಪ್ಪನವರು ಉಚಿತ ಪಠ್ಯ ಪುಸ್ತಕವನ್ನು ಪಿ ಯು ಸಿಗೆ, ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿಗೆ ನೀಡ್ತೀವಿ ಅಂತ ನಿರ್ಧಾರವನ್ನು ಕೈಗೊಂಡಿರೋದು. ಅದಲ್ಲದೆ ಬಿಸಿಯೂಟವನ್ನು ನೀಡುವ ಯೋಜನೆಗೂ ಸಹ ನಾವು ಯೋಚನೆ ಮಾಡ್ತೀವಿ. ಅಂದ್ರೆ ಯಾರೋ ಒಬ್ಬ ವಿದ್ಯಾರ್ಥಿ ಕೇಳಿದರೆ ಯಾಕೆ ನೀಡಬಾರ್ದು ನೀವು ಅಂತ ಕೇಳಿದರೆ ಅದಕ್ಕೆ ಅವರು ನೀಡಿರುವಂತಹ ಉತ್ತರ ಅದನ್ನು ಯೋಚನೆ ಮಾಡ್ತೀವಿ, ಅಗತ್ಯ ಬಿದ್ದಲ್ಲಿ ಅದನ್ನು ಸಹ ಕೊಡೋಣ ಅಂತೇಳಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಇವೆಲ್ಲ ಖುಷಿ ವಿಚಾರಗಳೇ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಖಂಡಿತ ಅನುಕೂಲವಾಗುತ್ತೆ. ಆದ್ರೆ ಪ್ರವೇಶಾತಿನ ಹೆಚ್ಚಿಸ್ಲಿಕ್ಕೆ ಈ ಒಂದು ಉಚಿತ ಪಠ್ಯಪುಸ್ತಕವನ್ನ ನೀಡ್ತೀವಿ ಅಂತ ಹೇಳ್ತಿರೋದು ವಿಪರ್ಯಾಸ. ಯಾಕಂದ್ರೆ ಆ ಶ ಉಚಿತವಾಗಿ ನೀಡು ನೀಡಿಯೂ ಸಹ ನೀವೆಲ್ಲೂ ಅಭಿವೃದ್ಧಿನೇ ಮಾಡಿಲ್ವಲ್ಲ, ಶಾಲಾ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಡ್ಮಿಷನ್ಸ್ನ ಹೆಚ್ಚಳನೆ ಮಾಡಿಲ್ವಲ್ಲ ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೆ ಬೇಕಾದ ಒಂದು ಕ್ರಮಗಳನ್ನ ಕೈಗೊಳ್ಳೋದಾದ್ರೆ ಕೈಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಪೋಷಕರು ಆಲ್ರೆಡಿ ಅವರು ನಾವು ಎಲ್ಲ ಖಾಸಗಿ ಶಾಲೆಗಳೆಲ್ಲ ಕಾಲೇಜುಗಳ ಹತ್ರ ಮುಖ ಮಾಡಿದೀವಿ, ನೀವು ಏನ್ ಮಾಡಿದ್ರು ನಾವು ಬರಲ್ಲ ಅನ್ನೋ ನಿರ್ಧಾರಕ್ಕೆ ಅವರು ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆಯೇ ಶಾಲಾ ಶಿಕ್ಷಣ ಇಲಾಖೆ ಮತ್ತೊಂದು ಹೊಸ ನಿರ್ಧಾರವನ್ನ ಕೈಗೊಂಡಿದೆ, ಹೊಸ ಒಂದು ತೀರ್ಮಾನಕ್ಕೆ ಮುಂದಾಗಿದೆ. ಅದೇನಂತ ಹೇಳಿದ್ರೆ, ಏನು ಪ್ರಥಮ ಪಿ ಯು ಸಿ ಹಾಗೆ ದ್ವಿತೀಯ ಪಿ ಯು ಸಿಗೆ ಪಾಠ ಮಾಡ್ತಿದ್ದರು ಉಪನ್ಯಾಸಕರು, ಅವರು ಇನ್ನು ಮುಂದೆ ಒಂಬತ್ತನೇ ತರಗತಿ ಹತ್ತನೇ ತರಗತಿಗೂ ಸಹ ಬೋಧನೆ ಮಾಡಬೇಕು, ಕಡ್ಡಾಯವಾಗಿ ಬೋಧನೆ ಮಾಡಬೇಕು. ಅದಕ್ಕೆ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ತಿದ್ದುಪಡಿ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ಇಲಾಖೆಗೆ ಒಂದು ಪ್ರಸ್ತಾವನೆಯ ಸಲ್ಲಿಸಿದ್ದಾರೆ. ಅಂದ್ರೆ ಇಷ್ಟು ದಿನ ಏನಿತ್ತು, ಈ ಜಿ ಪಿ ಟಿ ಪದವೀಧರ ಪ್ರಾಥಮಿಕ ಶಿಕ್ಷಣ ಇಲಾಖೆ ಪರಿಕಲ್ಪನೆ ಬಂದಾಯ್ತು. ಅದಾದ್ಮೇಲೆ ವಸತಿ ಶಿಕ್ಷಣ ಶಾಲೆಗಳು, ಕೆ ಪಿ ಎಸ್ ಶಾಲೆಗಳು, ಎಲ್ಲ ಪರಿಕಲ್ಪನೆಗಳು ಅಸ್ತಿತ್ವಕ್ಕೆ ಬಂದ್ವು. ಸೊ ಎಲ್ಲ ಅಸ್ತಿತ್ವಕ್ಕೆ ಬಂದ್ಮೇಲೆ ಈ ಕೆ ಪಿ ಎಸ್ ಶಾಲೆಗಳಲ್ಲಿ ಏನಾಗ್ತಿದೆ ಅಂತಂದ್ರೆ, ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಪ್ರೌಢಶಾಲೆ ಶಿಕ್ಷಣ ಹಾಗೇನೆ ಪಿ ಯು ಸಿ ಶಿಕ್ಷಣ ಎಲ್ಲವೂ ಸಹ ಒಂದ್ ಕಡೆ ಬರ್ತಿದೆ ಕೆ ಪಿ ಎಸ್ ಶಾಲೆಗಳಲ್ಲಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳು ಮುಂದಿನ ವರ್ಷದೊಳಗೆ ಒಂದು ಹದಿನೈದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕೆ ಪಿ ಎಸ್ ಶಾಲೆಗಳಿಗೆ ಒಳಗೊಳ್ತಾರೆ. ಅಂದ್ರೆ ಆ ಒಂದು ಅಡಿನಲ್ಲಿ ಬರ್ತಾರೆ, ಕೆ ಪಿ ಎಸ್ ಶಾಲೆಗಳಲ್ಲಿ ಬರ್ತಾರೆ. ಅಷ್ಟು ಹದಿನೈದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಓದ್ತಾ ಇರ್ತಾರೆ. ಸೊ ಈ ಒಂದು ಹಿನ್ನೆ ಹಿನ್ನೆಲೆಯಲ್ಲಿ ಇವಾಗ ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ಏನ್ ತೀರ್ಮಾನ ಮಾಡಿದೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಏನು ರಾಜ್ಯದಲ್ಲಿರುವ C B S C, I C S C ಹಾಗೆಯೇ ಕೇಂದ್ರ ಪಠ್ಯಕ್ರಮ ಶಿಕ್ಷಣ ಕೇಂದ್ರ ಪಠ್ಯಕ್ರಮ ಇರುವಂತಹ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಹನ್ನೊಂದನೇ ತರಗತಿ ಹನ್ನೆರಡನೇ ತರಗತಿಗೂ ಸಹ ಅಲ್ಲಿನ ಉಪನ್ಯಾಸಕರೇ ಒಂದು ಅಲ್ಲಿ ಒಂದು ಬೋಧನೆ ಮಾಡುವಂಥದ್ದು. ಸೊ ಆದ್ರಿಂದ ಇವಾಗ ಶಾಲಾ ಶಿಕ್ಷಣ ಇಲಾಖೆಯು ಸಹ ಇಲ್ಲೂ ಈ ಒಂದು ಕೆ ಪಿ ಎಸ್ ಶಾಲೆಗಳಲ್ಲಿ ಇನ್ ಮುಂದೆ ಏನು ಉಪನ್ಯಾಸಕರು ಇರ್ತಾರೋ ಹತ್ತನೇ ಹನ್ನೊಂದನೇ ತರಗತಿ ಅಂದ್ರೆ ಪ್ರಥಮ ಪಿ ಯು ಸಿ ದ್ವಿತೀಯ ಪಿ ಯು ಸಿ ಬೋಧನೆ ಮಾಡ್ತಾರೋ ಅವರು ಒಂಬತ್ತನೇ ತರಗತಿ ಹತ್ತನೇ ತರಗತಿಗೂ ಸಹ ಬೋಧನೆ ಮಾಡಬೇಕು. ಈ ಇದಕ್ಕೆ ಒಂದು ನಿಯಮಗಳನ್ನ ರೂಪಿಸಬೇಕು ಅಂತೇಳಿ ಪ್ರಸ್ತಾವನೆಯನ್ನ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ಸಲ್ಲಿಸಿದ್ದಾರೆ. ಸೊ ಈ ಹಿಂದೆಲ್ಲ ಏನಿತ್ತು ಅಂತ ಹೇಳಿದ್ರೆ, ಪ್ರೌಢಶಾಲೆಗೆ ನೇಮಕ ಪ್ರೌಢಶಾಲೆಗೆ ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ಬೇರೆ ನಿಯ ನಿಯಮಾವಳಿ ಇದೆ. ಅದಕ್ಕೆ ಒಂದು ಶಾಲಾ ಶಿಕ್ಷಣ ಇಲಾಖೆಯ ಆಯಾ ಜಿಲ್ಲೆಯ ಉಪನಿರ್ದೇಶಕರುಗಳ ಒಂದು ನೇಮಕಾತಿ ಪ್ರಾಧಿಕ ಪ್ರಾಧಿಕಾರವಾಗಿರ್ತಾರೆ. ಹಾಗೆಯೇ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಅದಕ್ಕೇನೆ ಒಂದು ನೇಮಕಾತಿ ಪ್ರಾಧಿಕಾರ ಇತ್ತು. ಸೊ ಇನ್ನು ಮುಂದೆ ಎಲ್ಲದಕ್ಕೂ ಈ ಒಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅಂದ್ರೆ ಪಿ ಯು ಸಿಗೆ ಮತ್ತೆ ಪ್ರೌಢಶಾಲೆಗೆ ಎಲ್ಲದಕ್ಕೂ ಒಂದೇ ಬರುವಂತೆ, ಹಾಗೆಯೇ ಅವರು ಎಂಟ ಒಂಬತ್ತನೇ ತರಗತಿ ಹತ್ತನೇ ತರಗತಿ ಸಹ ಉಪನ್ಯಾಸಕರು ಬೋಧನೆ ಮಾಡಲಿಕ್ಕೆ ಇರುವ ಒಂದು ನಿಯಮಗಳನ್ನು ಬೋಧನೆ ಮಾಡುವಂತೆ ಒಂದು ಕಡ್ಡಾಯ ನಿಯಮ ನಿಯಮಗಳನ್ನು ನೇಮಕಾತಿ ಪ್ರಕ್ರಿಯೆಗಳನ್ನು ಇನ್ನು ಮುಂದೆ ಜಾರಿಗೆ ತರಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿರೋದು. ಅದು ನೆಕ್ಸ್ಟ್ ವರ್ಷದಿಂದ ಜಾರಿಗೆ ಬರುತ್ತಾ, ಅದು ನೇಮ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಯಾವ ರೀತಿ ಒಂದು ಪ್ರಸ್ತಾವನೆಗೆ ಅನುಮೋದನೆ ನೀಡಿ ಏನು ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಸಂಬಂಧಿಸಿದಂತೆ ಲೇಟೆಸ್ಟ್ ಮಾಹಿತಿ ಬೇರೆ ಏನು ಅಂತ ನೋಡೋದಾದ್ರೆ, ಒಂದು ಕೆಸೆಟ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಕೆಸೆಟ್ನ ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆ ನಡೆಸಿತ್ತು, ಅದನ್ನ ಹದಿಮೂರು ದಿನಗಳ ಒಳಗಾಗಿನೇ ಒಳಗೇನೆ ಒಂದು ತಾತ್ಕಾಲಿಕ ಫಲಿತಾಂಶವನ್ನು ಪ್ರಕಟ ಮಾಡಿದೆ. ಅದನ್ನ K E A dot C T online dot Karnataka G O V dot ಇನ್ನಲ್ಲಿ ನೀವು ಭೇಟಿ ನೀಡಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಯಾರು ಕೆಸೆಟ್ ಪರೀಕ್ಷೆಯನ್ನೆಲ್ಲ ಬರ್ಕೊಂಡಿದ್ದೀರೋ ಅವರು, ಬರ್ದಿದ್ದೀರೋ ಅವರು. ಸೊ ಇದಿಷ್ಟು ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಲೇಟೆಸ್ಟ್ ಮಾಹಿತಿಗಳು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋದು. ಸೊ ನೋಡ್ತಾ ಇರಿ ನೀವು ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ ಲೇಟೆಸ್ಟ್ ಎಜುಕೇಷನ್ ಹಾಗೆ ಕರಿಯರ್ ರಿಲೇಟೆಡ್ ನ್ಯೂಸ್ಗಳನ್ನು ತಿಳ್ಕೊಳ್ಳಿಕ್ಕೆ ನೀವು ಭೇಟಿ ನೀಡ್ತೀರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.